Myself Bhaskar Murthy C, 9th standard from Government High School, Kallanakuppe. ಸಾಮಾನ್ಯವಾಗಿ ಎಲ್ಲ ಉರುಳುವ ವಸ್ತುಗಳು ಇಳಿಜಾರಿನಲ್ಲಿ ಮೇಲಿಂದ ಕೆಳಕ್ಕೆ ಸ್ವತಂತ್ರವಾಗಿ ಉರುಳಿ ಬರುತ್ತವೆ. ಆದರೆ ಅದೇ ವಸ್ತುಗಳು ಇಳಿಜಾರಿನಲ್ಲಿ ಕೆಳಗಿಂದ ಮೇಲಕ್ಕೆ ಚಲಿಸಬೇಕಂದ್ರೆ ಅದರ ಮೇಲೆ ನಾವು ಬಲ ಪ್ರಯೋಗ ಮಾಡಬೇಕು. ನನ್ನ ಹತ್ರ ಒಂದು ಚಕ್ರ ಇದೆ. ಈ ಚಕ್ರದ ಮೇಲೆ ನಾನು ಬಲ ಪ್ರಯೋಗ ಮಾಡದೇ ಇದ್ರೂ ಸಹ ಇದು ಇಳಿಜಾರಿನಲ್ಲಿ ಕೆಳಗಿಂದ ಮೇಲಕ್ಕೆ ಸುಲಭವಾಗಿ ಚಲಿಸುತ್ತದೆ. ಚಕ್ರದ ಈ ಚಲನೆಗೆ ಕಾರಣವೇನು? ಚಕ್ರದ ಈ ಭಾಗದಲ್ಲಿ ಒಂದು ಭಾರವಾದ ಕಬ್ಬಿಣದ ಬೋಲ್ಟ್ನ ಫಿಕ್ಸ್ ಮಾಡಿದ್ದೀನಿ. ಭೂಮಿಯ ಗುರುತ್ವ ಕೇಂದ್ರವು ಆ ಭಾರನ ತನ್ನ ಕಡೆಗೆ ಸೆಳೀತಾ ಇರ್ತದೆ. ಭೂಮಿಯ ಗುರುತ್ವ ಸೆಳೆತದ ಕಾರಣ ಚಕ್ರವು ಭಾರವು ಕೆಳಗೆ ಸೆಳೆದು ಚಕ್ರವು ಇಳಿಜಾರಿನ ಮೇಲೆ ಮುಂದಕ್ಕೆ ಚಲಿಸುತ್ತದೆ.